ಕಾಣ್ತೇನೆ. ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ Mehboob Tamboli, K R S ಪಕ್ಷದ ವಿಜಯಪುರ ಜಿಲ್ಲಾ ಯುವ ಘಟಕ ಜಿಲ್ಲಾ ಉಪಾಧ್ಯಕ್ಷ. ಬಂಧುಗಳೇ, ಇಲ್ಲಿ ನನ್ನ ಜೊತೆ ಇದ್ದಾರೆ ವಿಜಯಪುರ ಜಿಲ್ಲಾ ಕಾರ್ಯದರ್ಶಿ ಕಾರ್ಯದರ್ಶಿ ಆದಂಥ ಪುಂಡ್ಲಿಕ್ ಎಸ್ ಬಿರಾದರ್ ಅವರು ಹಾಗೂ ತಾಳಿಕೋಟೆ ತಾಲೂಕಿನ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದಂಥ ಮೈನೂರ್ ನಾಯ್ಕೋಡಿ ಅವರು. ಇವತ್ತು ನಾವು ಇಲ್ಲಿ ಅಬಕಾರಿ ಇಲಾಖೆ ಸಿಂದಗಿಗೆ ಬಂದಿದ್ದೀವಿ. ಏನು ವಿಷಯ ಅಂದರೆ, ನಾವೊಂದು ಒಂದು ಮನವಿ ಸಲ್ಲಿಸ್ಲಿಕ್ಕೆ ಬಂದಿದ್ದೀವಿ. ಇಲ್ಲಿ ತಾಳಿಕೋಟೆ ತಾಲೂಕಿನ ಕಲಿಕೇರಿ ಒಂದು ನಗರದಲ್ಲಿ ಊರು ನಡಬರ್ಕೆ ಎರಡು ವೈನ್ ಶಾಪ್ಗಳವ. ಏನವು ಏನು ರೀ ವೈನ್ ಶಾಪ್ ಹೆಸರು?
ಗಣೇಶ್ ವೈನ್ ಶಾಪ್ ಮತ್ತು ಸಪ್ತಗಿರಿ.
ಹಾಂ, ಗಣೇಶ್ ವೈನ್ ಶಾಪ್ ಮತ್ತು ಸಪ್ತಗಿರಿ ವೈನ್ ಶಾಪ್ ಊರು ನಡಬರ್ಕೆ ಅವ. ಎಲ್ಲ ಕುಡುಕರಿಗೆ ಭಾಳ ತೊಂದರೆ ಆಗ್ಲಾಕತ್ತದ, ಬೇಲೂರು ಮಂದಿಗೂ ತೊಂದರೆ ಆಗ್ಲಾಕತ್ತದ, ಅಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗ್ಲಾಕತ್ತದ. ಅದ್ರ ಸಂಬಂಧ ನಮ್ಮ ಮನವಿ ಏನಂದ್ರೆ, ಈ ಎಲ್ಲ ಎರಡೂ ವೈನ್ ಶಾಪ್ಗಳನ್ನು ಊರು ಹೊರಗಡೆ ಇಡ್ಬೇಕಂತ ನಾವು ಅಬಕಾರಿ ನಿರೀಕ್ಷಕರ ಕಾರ್ಯಾಲಯಕ್ಕೆ ಸಿಂದಗಿಗೆ ಬಂದಿದ್ದೀವಿ. ಇಲ್ಲಿ ಮೊನ್ನೆ ಅವರು ಕೂಡ ಬಂದಿದ್ರಂತೆ. ಯದ ಯಾವ ವಿಷಯಕ್ಕೆ ಬಂದಿದ್ರು ಏನು ವಿಷಯ ಗೊತ್ತಿಲ್ಲ. ಏನು ಇವತ್ತು ಹಳ್ಳಿಗಳಲ್ಲಿ ಏನು ಹಾಡು ಹಗಲೇ ಇವತ್ತು ದಾರು ಮಾರ್ಲಾಕತ್ತಾರ, ಯಾರು ಕೇಳೋರು ಇಲ್ಲ, ಹೇಳೋರು ಇರಲ್ಲ. ಯಾವ ಅಧಿಕಾರಿಗಳು ಹಳ್ಳಿಗಳಿಗೆ ಭೇಟಿ ಕೊಡಲಾಗ್ಯಾರ. ಇವತ್ತು ಪಾನ್ ಶಾಪ್ಗಳಲ್ಲಿ, ಹೋಟೆಲ್ಗಳಲ್ಲಿ ಅಕ್ರಮ ಇವತ್ತು ದಾರು ನಡೀತಾ ಇದೆ. ಏನು ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಅದರ ಸಲುವಾಗಿ ನಾವು ಇವತ್ತು ವೈನ್ ಶಾಪ್ಗಳನ್ನು ಊರಿನ ಹೊರಗಡೆ, ಕಲಿಕೇರಿ ಭಾಗದಿಂದ ಊರಿನ ಹೊರಗಡೆ ವೈನ್ ಶಾಪ್ ಮಾಡಿರಿ ಅಂತ ನಾವು ಕೂಡ ಅಬಕಾರಿ ಅವರಿಗೆ ಸೇವೆ ಸಲ ಇದು ಮನವಿ ಕೊಡಕ್ಕೆ ಬಂದಿದ್ದೀವಿ. ಅವ್ರು ಇದ್ದಾರೆ ಇಲ್ಲ ಮಾಡೋಣ ನೋಡೋಣ ಬರ್ರಿ.
ಮತ್ತೆ
ಮೇಡಮ್, ಐಡೆಂಟಿ ಕಾರ್ಡ್ ಏನು ಹಾಕಿಲ್ಲ ಸರ್? ಐಡೆಂಟಿ ಕಾರ್ಡ್ ಗುರುತಿನ ಚೀಟಿ ಯಾರು
ಅದಾವ್ರಿ ಬ್ಯಾಗ್ನಾಗ ಐತಿ.
ಬ್ಯಾಗ್ನಾಗ ಆದ್ರೆ
ಹ್ಞೂ
ಒಂದು ಮನವಿ ಅದ.
ಹ್ಞೂ ಉಬ್ನಾಡಿದಲ್ರಿ ಇನ್ನೇ ಹೇಳಿ.
ಇಲ್ಲ ಇಲ್ಲ, ಇದು ಕಲಿಕೇರಿ ರೀ.
ಇದು ಕಲಿಕೇರಿದ್ದು ಊರಾಗ ಎರಡು ವೈನ್ ಶಾಪ್ ಆಗ್ಯಾವ ನಡಬರ್ಕೆ.
ಕಲ್ಕೇರಿ ರೀ. ಹಾಂ ರೀ.
ನೀವು ಬಂದು ಹೋಗಿರತ್ತ ಏನು ಮಾಡ್ಲಾಕ ಎದಕ್ಕೆ ಬಂದಿದ್ರಿ ಗೊತ್ತಿಲ್ಲ ನಮ್ಗೆ, ಮಾಹಿತಿ ಗೊತ್ತು ನಮ್ಗೆ.
ಹಾಂ ಹಾಂ.
ಇಲ್ಲಿ ಊರಾಗ ಎರಡು ವೈನ್ ಶಾಪ್ ಅವ್ರಿ, ಅದನ್ನು ಸ್ಥಳಾಂತರ ಮಾಡ್ಬೇಕಂತ ಮನವಿ ಕೊಡಾಕ ಬಂದೀವಿ ರೀ.
ಓಕೆ ರೀ, ನಾ ಕಳಿಸ್ತೀನಿ ನಮ್ಮ ಮೇಲಧಿಕಾರಿಗೆ.
ಹ್ಞೂ, ಅದು ವಾರದಾಗ ಇದು ತರ್ಸ್ಕೊಂಡು ಮಾಡ್ತಾರೆ.
ಓಕೆ ರೀ.
ಫೋಟೋ ತಗೊಳ್ಳಿ.
ಕೊಡ್ತೀವಿ.
ಊರದಾಗ ಭಾಳ ಅಕ್ರಮ ನಡ್ಲಾಕತ್ತದ, ನೀವು ಏನು ಮಾಡ್ಲಾಕತ್ತೀರಿ ಗೊತ್ತಿಲ್ಲ ರೀ.
ತೆಗೀರಿ.
ಸರಿ.
ಊರಾಗ ಓಪನೇ ಮಾಡ್ಲಾಕತ್ತಾರೆ ದಾರು.
ನಿಂದಿರ್ತಾರೆ.
ನಿನ್ನೆ ಬಂದು ಹೋಗ್ಯಾರ ಮೇಡಮ್ ಅಲ್ಲಿ ಆಫೀಸ್ಗೆ. ಇದು ವೈನ್ ಶಾಪಿಗೆ ಬಂದಿದ್ರು ನಿನ್ನೆ, ನಾವು ನೋಡಿದೆವು ಅಲ್ಲಿ.
ನಿನ್ನೆ ಬಂದಿದ್ದೇನೆ ರೀ, ಅಲ್ಲಿ ದಾವಾ ಚೆಕ್ ಮಾಡಿದ್ದೆ. ಒಂದು ಚಾಲೂತು ಒಂದಿತ್ತು, ಒಂದು ಏನೋ ಕೇಸ್
ಹಾಂ.
ಇಲ್ಲ,
ಹಾಕೊಂಡು ಬಂದೀನಿ ರೀ.
ಹಾಕೊಂಡು ಬಂದಿರಿ.
ಹೋಟೆಲ್ದಾಗ ಫುಲ್ ಚಾಲೂ ಮೇಡಮ, ಪೂರ ಕ್ರಮ ಆಗ್ಬೇಕು ಮೇಡಮ್.
ಎಸ್, ಸರಿ, ಬಂದ್ ಮಾಡಿಸ್ತೀನಿ.
ಆಯ್ತು.
ಓಕೆ.
ಸ್ವಲ್ಪ ಹಳ್ಳಿಗಳಲ್ಲಿ ಮೇಡಮವ್ರೆ, ಭಾಳಷ್ಟು ಕಿರಾಣಿ ಅಂಗಡಿಯಲ್ಲಿ ಅಥವಾ ಎಲ್ಲಾರ ಮಾರ್ಲಕತ್ತಾರ ರೀ
ಸರಿ,
ಎಲ್ಲರೂ ಮಾಡ್ಬೇಕು,
ಭಾಳಷ್ಟು.
ಮಾಡಿಸ್ತೀನಿ, ಬಂದ್ ಮಾಡಿಸ್ತೀನಿ.
ಆಯ್ತು.
ಹುಷಾರಾಗಿ.